Mirchi Minute Review.
Puneeth Rajkumar, Priya Anand, Ananth Nag, Sharath Kumar, Prakash Raj, Chikkanna, Dattanna, Sadhu Kokila, Achyuth Kumar, Honnavalli Krishna, Bhargavi Narayan, Chitra Shenoy, Vijayalakshmi Singh, Rangayana Raghu, Avinash ಇವರೆಲ್ಲರೂ ಆಕ್ಟರ್ಸ್ ಅಷ್ಟೇ ಅಲ್ಲ, ಇವರೆಲ್ಲ ರಾಜ್ಕುಮಾರ ಚಿತ್ರದಲ್ಲಿ ಇರೋ ಆಕ್ಟರ್ಸ್. ಹೆಲ್ಪ್ ಲೈನ್ ನಲ್ಲೇ ಹುಡುಗಿಗೆ ಲೈನ್, ಅಪ್ಪು ಲವ್ ಸ್ಟೋರಿ, ಅಪ್ಪ not fine. Greeting ಇಂದ ಮೀಟಿಂಗ್, ಮೀಟಿಂಗ್ ಇಂದ ಡೇಟಿಂಗ್, ಡೇಟಿಂಗ್ ಇಂದ ಸಿಂಗಿಂಗ್, ಸಿಂಗಿಂಗ್ ಇಂದ ಪ್ಲೇನ್ ಕ್ರಾಶಿಂಗ್. ಇಷ್ಟರಲ್ಲಿ first half finishing, time for eating. Father sentiment, Appu temperament, ಭ್ರಷ್ಟ ಗವರ್ಮೆಂಟ್, ಗೋವಾಲಿ ಎಂಟರ್ಟೈನ್ಮೆಂಟ್. ತಪ್ಪು ಕೇಸಲ್ಲಿ ಫಾದರ್ ಎಂಟ್ಯಾಂಗಲ್ಮೆಂಟ್, ಅಪ್ಪು ಪ್ರೂವ್ ಮಾಡಬೇಕು ಅಪ್ಪ ಇನ್ನಸೆಂಟ್. ಕಸ್ತೂರಿ ನಿವಾಸ ಆಶ್ರಮ ಅಪ್ಪು ಮೇಲೆ ಡಿಪೆಂಡೆಂಟ್. ಒಳ್ಳೆ ಫೈಟ್ ಸೀನ್ಗಳು, ಅವಾಗವಾಗ ಬರ್ತಾನೆ ಇರೋ ಹಾಡುಗಳು, ಅಣ್ಣವರು ಮತ್ತೆ ಅಪ್ಪು ಆಕ್ಟ್ ಮಾಡಿರುವ ಚಿತ್ರದ ಹೆಸರುಗಳು, ಕಸ್ತೂರಿ ನಿವಾಸ ಆಶ್ರಮ, ಫ್ಯಾಮಿಲಿ ರಿಯೂನಿಯನ್ಗಳು, ಅಪ್ಪು ಫ್ಯಾನ್ಸ್ ಇಂದ ಶಿಳ್ಳೆಗಳು, ಎಂಡಲ್ಲಿ ಅಣ್ಣವರ ಫ್ಯಾಮಿಲಿ ಫೋಟೋಗಳು. ಇಲ್ಲಿಗೆ ಚಿತ್ರ ಮುಗಿತು. ಸಂತೋಷ್ ಆನಂದರಾಮ್ ಅವರು ನಿರ್ದೇಶಿಸಿರೋ ಅಪ್ಪು ಫ್ಯಾನ್ಸ್ಗೋಸ್ಕರನೇ ಮಾಡಿರೋ ಈ ಚಿತ್ರಕ್ಕೆ ರೇಡಿಯೋ ಮಿರ್ಚಿ ಕಡೆಯಿಂದ ಎರಡೂವರೆ ಮಿರ್ಚಿಗಳು.
Mirchi Minute Review, Radio Mirchi ninety eight point three F M, ಸಖತ್ ಹಾಟ್ ಮಗ.